ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವು ಕನ್ನಡಿಗರು ಅದೆಷ್ಟು ವಿಶಾಲ ಹೃದಯದವರು ಅಂದ್ರೆ ಕಂಡ ಕಂಡವರೆಲ್ಲ ಕನ್ನಡಿಗರನ್ನ ತುಚ್ಛವಾಗಿ ಕಾಣೋದು, ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೆಸೋದು, ಕನ್ನಡ ಭಾಷೆಯನ್ನು ಅವಮಾನಿಸೋದು ಎಲ್ಲವೂ ಕೂಡ ಮುಂದುವರಿತಾನೆ ಇದೆ. ನಾವು ನಾಲ್ಕೈದು ದಿನಗಳ ಕಾಲ ಪ್ರತಿಭಟನೆ ಮಾಡ್ತೀವಿ, ಧ್ವನಿ ಎತ್ತೀವಿ, ಅದಾದ ಬಳಿಕ ತಣ್ಣಗಾಗ್ತೀವಿ, ಮತ್ತೊಮ್ಮೆ ಇದು ರಿಪೀಟ್ ಆಗುತ್ತೆ. ಈ ತಿಂಗಳ ಅಂತರದಲ್ಲೇ ಇಂತಹ ನಾಲ್ಕೈದು ಘಟನೆಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಹೀಗಾಗಿ ಈಗಲಾದರೂ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ, ಕನ್ನಡಿಗರಿಗೆ ಯಾಕೆ ಹೀಗಾಗ್ತಿದೆ ಅಂತ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ನಮ್ಮಲ್ಲಿ ತುಂಬ ಜನಕ್ಕೆ ಈ ಕನ್ನಡದ ಮೇಲಿನ ಭಾಷಾಭಿಮಾನ ಇಲ್ಲ. ಯಾವ್ದ್ಯಾವ್ದೋ ಭಾಷೆಗೆ ಅವರು ಅಡ್ಜಸ್ಟ್ ಆಗಿ ಹೋಗಿಬಿಟ್ಟಿದ್ದಾರೆ. ತುಂಬಾ ಮಂದಿಗೆ ಕನ್ನಡ ಅನ್ನ ಕೊಡುವಂಥ ಭಾಷೆ ಎನ್ನುವಂಥ ಮನಸ್ಥಿತಿಯಲ್ಲೇ ಇಲ್ಲ. ಅದರಲ್ಲೂ ಒಂದಷ್ಟು ಜನ ಇದ್ದಾರೆ. ಈ ರೀತಿಯಾಗಿ ವಿವಾದ ಆದಂತಹ ಸಂದರ್ಭದಲ್ಲಿ ಯಾರು ವಿವಾದವನ್ನ ಹುಟ್ಟು ಹಾಕಿರ್ತಾರೋ ಅಂಥವರನ್ನೇ ಸಮರ್ಥನೆ ಮಾಡಿಕೊಳ್ಳುವಂಥವರು ಕೂಡ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಹಾಗಾದಾಗ ಕನ್ನಡಿಗರಿಗೆ ಇಂಥ ಅವಮಾನ ಆಗಲ್ವಾ? ಆಗ್ತಾನೆ ಇರುತ್ತೆ. ಇದೀಗ ನಟ ಕಮಲ್ ಹಾಸನ್ ಸರದಿ. ಇವತ್ತು ಮತ್ತೊಮ್ಮೆ ಕಮಲ್ ಹಾಸನ್ ಮಾತಾಡಿದ್ದಾರೆ. ಇವತ್ತು ಕೂಡ ಅವರ ಆ ಮೊಂಡುತನ ಮುಂದುವರೆದಿದೆ. ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ, ಕ್ಷಮೆ ಕೇಳುವಂತ ತಪ್ಪನ್ನ ನಾನು ಮಾಡಿದ್ರೆ ಕೇಳ್ತಾ ಇದ್ದೆ, ನಾನು ಮಾಡೇ ಇಲ್ವಲ್ಲ ಎನ್ನುವ ರೀತಿಯಲ್ಲಿ ಕಮಲ್ ಹಾಸನ್ ಹೇಳ್ತಿದ್ದಾರೆ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನರ ವಾದ ನೋಡಿದ್ದೆ, ಕಮಲ್ ಹಾಸನ್ ಆಕಸ್ಮಿಕವಾಗಿ ಅಂಥದ್ದೊಂದು ಹೇಳಿಕೆಯನ್ನ ಕೊಟ್ಟರು ಅಂತ. ಸಾಧ್ಯವೇ ಇಲ್ಲ. ಕಮಲ್ ಹಾಸನ್ ಅತಿ ಬುದ್ಧಿವಂತಿಕೆಯ ಮನುಷ್ಯ. ಈ ವಿವಾದಗಳು ಹೊಸದು ಅಲ್ವೇ ಅಲ್ಲ. ಎಲ್ಲಿ ವಿವಾದವನ್ನ ಮಾಡಿದ್ರೆ ಪ್ರಚಾರ ಸಿಗುತ್ತೆ ಸಿನಿಮಾಗೆ, ಅದರಿಂದ ನನಗೇನ್ ಲಾಭ ಆಗುತ್ತೆ, ಅದೆಲ್ಲವನ್ನು ಕೂಡ ಯೋಚನೆ ಮಾಡಿ ಮಾತನಾಡುವಂತಹ ಮನುಷ್ಯ ಕಮಲ್ ಹಾಸನ್. ಆ ಕಾರಣಕ್ಕಾಗಿಯೇ ಕನ್ನಡಿಗರನ್ನ ಕೆಣಕಿದ್ರೆ ಅದು ಬೇರೆ ಬೇರೆ ರೂಪವನ್ನ ಪಡೆಯುತ್ತೆ. ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಅದು ಒಂದಷ್ಟು ದಿನಗಳ ಕಾಲ ಚರ್ಚೆಯಲ್ಲಿರುತ್ತೆ, ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಕಮಲ್ ಹಾಸನ್ ಕನ್ನಡಿಗರನ್ನ ಕೆಣಕುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ಮತ್ತೊಂದು ಕಡೆಯಿಂದ ನಟ Shivaraj kumar ವಿರುದ್ಧವೂ ಕೂಡ ಒಂದಷ್ಟು ಮಂದಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅದರ ನಡುವೆ ಕಮಲ್ ಹಾಸನ್ ಕನ್ನಡದ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂತಹ ಒಂದಷ್ಟು ವಿಚಾರಗಳು ಕೂಡ ಇದೆ. ಅದನ್ನ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ನೀವು ಗಮನಿಸ್ತಾ ಹೋಗಿ. ಬಂಧುಗಳೇ, ವಿವಾದ ಶುರುವಾಗಿದ್ದು ಎಲ್ಲಿಂದ ಅಂತ ಗಮನಿಸ್ತಾ ಹೋಗೋದಾದ್ರೆ, ಕಮಲ ಹಾಸನ್ರ ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಆ ಸಿನಿಮಾದ ಹೆಸರನ್ನ ಹೇಳೋದು ಬೇಡ. ಆ ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮ ಇರುತ್ತೆ. ಹಾಗೆ ಆ ಸಿನಿಮಾದ ಇನ್ನೊಂದು ವಿಚಾರ ಏನು ಗೊತ್ತಾ, ಬೇರೆ ಬೇರೆ ಭಾಷೆಯಲ್ಲಿ, ಅಂದ್ರೆ ಬೇರೆ ಬೇರೆ ರಾಜ್ಯದ ಮೂಲ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ, ಕನ್ನಡದಲ್ಲಿ ಆಗ್ತಾ ಇಲ್ಲ. ಆದರೂ ಕೂಡ Shivaraj ಕುಮಾರ್ರನ್ನ ಆ ಆಡಿಯೋ ಲಾಂಚ್ನ ಅತಿಥಿಯಾಗಿ ಕರೆದಿರ್ತಾರೆ. ಯಾಕಂದ್ರೆ ಕನ್ನಡದಲ್ಲಿ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಬಹುದು ಎನ್ನುವಂಥ ಉದ್ದೇಶದಿಂದ Shivanna ಹೋಗಿದ್ರು, ಅದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಕಮಲ್ ಹಾಸನ್ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಹೋಗ್ತಾರೆ, ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಕೊನೆಯದಾಗಿ ಕನ್ನಡದ ಬುಡಕ್ಕೆ ಬಂದೇ ಬಿಡ್ತಾರೆ. Shivaraj kumar ಎದುರೇ ಮೊದಲೇ ಕಮಲ್ ಹಾಸನ್ ಪ್ಲಾನ್ ಮಾಡಿದ ರೀತಿಯಲ್ಲಿ ಆ ಹೇಳಿಕೆಯ ಅವಶ್ಯಕತೆಯೇ ಇರೋದಿಲ್ಲ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ನಿಮ್ಮ ಕನ್ನಡ ಭಾಷೆ ಹುಟ್ಟಿದ್ದೇ ನಮ್ಮ ತಮಿಳಿನಿಂದ ಎನ್ನುವಂಥ ಮಾತನ್ನ ಕಮಲ್ ಹಾಸನ್ ಹೇಳ್ತಾರೆ. ಅಂದ್ರೆ ಕನ್ನಡ ಭಾಷೆಗೆ ಮಾತೃಭಾಷೆ ಅಥವಾ ತಾಯಿ ಭಾಷೆ ತಮಿಳು ಎನ್ನುವ ರೀತಿಯಲ್ಲಿ. ಅಂದ್ರೆ ಕಮಲ ಹಾಸನ್ರಂಥ ಮಂದಿಯ ಮನಸ್ಥಿತಿ ಹೇಗೆ ಗೊತ್ತಾ? ನಾವೇ ಶ್ರೇಷ್ಠರು ಎನ್ನುವಂಥ ಒಂದು ಅಮಲು, ಅಥವಾ ನಮಗೆಲ್ಲರೂ ಕೂಡ ತಲೆಬಾಗಬೇಕು ಎನ್ನುವಂಥ ಮನಸ್ಥಿತಿ, ಎಲ್ರಿಗಿಂತ ನಾವು ಎತ್ತರದಲ್ಲಿದ್ದೇವೆ, ನಾವೇ ಗ್ರೇಟ್ ಎನ್ನುವಂಥ ಒಂದು ನಶೆಯಲ್ಲಿ ಅವರೆಲ್ಲರೂ ಕೂಡ ತೇಲಾಡ್ತಿದ್ದಾರೆ. ಅದೇ ನಶೆಯಲ್ಲಿ, ಅದೇ ಅಮಲಲ್ಲಿ ಅಂಥದ್ದೊಂದು ಸ್ಟೇಟ್ಮೆಂಟ್ ಬಂತು. Shivanna ಆ ಸಂದರ್ಭದಲ್ಲಿ ಖಂಡಿಸಬಹುದಿತ್ತ, ಆ ಪರಿಸ್ಥಿತಿಯಲ್ಲಿದ್ರ ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ Shivaraj kumar ಅವರು ಕೂಡ ಅಂಥದ್ದೊಂದು ಹೇಳಿಕೆ ಬಂದ ಸಂದರ್ಭದಲ್ಲಿ ಸುಮ್ಮನೆ ತಲೆ ಆಡಿಸಿ ಬಿಡ್ತಾರೆ. ಅದಾದ ಬಳಿಕ ಕಮಲ ಹಾಸನ್ರನ್ನ Shivaraj kumar ಹೊಗಳುವಂತ ಕೆಲಸವನ್ನ ಮಾಡ್ತಾರೆ. ಇಷ್ಟೆಲ್ಲ ಆಯ್ತು. ಅದಾದ ಬಳಿಕ ಕರ್ನಾಟಕದಲ್ಲಿ ಕಮಲ್ ಹಾಸನ್ ನಿರೀಕ್ಷೆ ಮಾಡಿದ ರೀತಿಯಲ್ಲಿಯೇ ಅದು ವಿವಾದ ರೂಪವನ್ನು ಪಡೆದುಕೊಳ್ಳುತ್ತೆ, ಪ್ರತಿಭಟನೆ ಆರಂಭ ಆಗತ್ತೆ, ಸಿನಿಮಾನ ಬ್ಯಾನ್ ಮಾಡ್ತೀವಿ ಎನ್ನುವಂಥ ಮಾತುಗಳು ಕೇಳಿ ಬರುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಕಮಲ್ ಹಾಸನ್ ಬಯಸಿದ ರೀತಿಯಲ್ಲಿ ಸುದ್ದಿ ಆಗೋದಿಕ್ಕೆ ಶುರುವಾಗುತ್ತೆ. ಸಿನಿಮಾಗೆ ಬಹಳ ಚೆನ್ನಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಪ್ರಚಾರ ಸಿಕ್ಕಿಬಿಡುತ್ತೆ. ಅದಾದ ನಂತರ ಕ್ಷಮೆ ಕೇಳಿ ಎನ್ನುವಂಥ ಒತ್ತಾಯ ಶುರುವಾಗುತ್ತಲ್ಲ, ಆಗ ಕಮಲ್ ಹಾಸನ್ ಕಡೆಯಿಂದ ಮೊದಲ ಬಾರಿ, ಅಂದ್ರೆ ಅದಕ್ಕೆ ಮೊದಲ ಪ್ರತಿಕ್ರಿಯೆ ಎನ್ನುವ ರೀತಿಯಲ್ಲಿ ಮೊಂಡುತನದ ಮತ್ತೊಂದು ಹೇಳಿಕೆ ಬಂದುಬಿಡುತ್ತೆ. ಏನಂತ? ನಾನು ಪ್ರೀತಿಯಿಂದ ಹೇಳಿದ್ದು ಮತ್ತು ಅನೇಕ ಇತಿಹಾಸಕಾರರು ನನಗೆ ಭಾಷೆ ಇತಿಹಾಸ ಕಲಿಸಿದ್ದಾರೆ, ನಾನು ಏನನ್ನೂ ಅರ್ಥೈಸಿಲ್ಲ ಅಂತ ಅಂತ ಹೇಳ್ತಾರೆ. ಭಾಷೆ ಬಗ್ಗೆ ಮಾತಾಡೋದಕ್ಕೆ ರಾಜಕಾರಣಿಗಳಿಗೆ ಅರ್ಹತೆ ಇಲ್ಲ, ಅನೇಕ ಇತಿಹಾಸಕಾರರು ನನಗೆ ಭಾಷಾ ಇತಿಹಾಸವನ್ನು ಕಲಿಸಿದ್ದಾರೆ, ತಮಿಳುನಾಡು ಒಂದು ವಿಶಾಲ ಹೃದಯದ ರಾಜ್ಯ ಅಂತೇಳಿ ಬೇರೆ ಬೇರೆ ವಿಚಾರವನ್ನು ಪ್ರಸ್ತಾಪ ಮಾಡಿ, ನನ್ನ ಸಿನಿಮಾಗಳನ್ನ ಅಭಿಮಾನಿಗಳು ನೋಡ್ತಾರೆ, ರಾಜಕಾರಣಿಗಳಿಗೆ ಭಾಷಾ ಜ್ಞಾನ ಇಲ್ಲ, ನನ್ನ ಪ್ರಕಾರ ನನ್ನ ಹೇಳಿಕೆ ಸರಿ ಇದೆ, ನಾನು ಹೀಗಾಗಿ ಕ್ಷಮೆ ಕೇಳೋದಿಲ್ಲ ಎನ್ನುವಂತ ಮೊಂಡುತನದ ಹೇಳಿಕೆ. ಅದು ಯಾವ ಭಾಷಾ ತಜ್ಞರು ಈ ರೀತಿಯಾಗಿ ಹೇಳಿದ್ರೋ ಗೊತ್ತಿಲ್ಲ, ಯಾರೋ ಭಾಷಾ ತಜ್ಞರು ಕಮಲ ಹಾಸನ್ಗೆ ಈ ರೀತಿಯಾಗಿ ಹೇಳಿದ್ದಾರಂತೆ. ಅದಾದ ಬಳಿಕ ಆ ಕಾರ್ಯಕ್ರಮದಲ್ಲಿ ಇದ್ದಂಥ Shivaraj kumar ಇಂದ ಜನ ಸ್ಟೇಟ್ಮೆಂಟ್ ಅನ್ನ ನಿರೀಕ್ಷೆ ಮಾಡ್ತಾ ಇದ್ರು. Shivaraj kumar ಅವರು ಕೂಡ ಮಾತಾಡ್ತಾರೆ. ಏನಂತ ಹೇಳ್ತಾರೆ Shivaraj kumar ಅವರು? ಕಮಲ್ ಹಾಸನ್ ಕನ್ನಡವನ್ನ ಪ್ರೀತಿಸ್ತಾರೆ, ನಾನು ಅವರ ಅಭಿಮಾನಿ, ನನಗೆ ಅವರೇ ಸ್ಫೂರ್ತಿ. ಕಮಲ್ ಹಾಸನ್ ಅವರು ಮುಂದೆ ಏನ್ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ನಾವು ಈ ವಿಚಾರವನ್ನ ದೊಡ್ಡದು ಮಾಡೋದು ಬೇಡ ಎನ್ನುವ ರೀತಿಯಲ್ಲಿ Shivaraj kumar ಅವರು ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ Shivanna ನವರಿಂದ ಅಂಥದ್ದೊಂದು ಸ್ಟೇಟ್ಮೆಂಟ್ ಬರುತ್ತೆ ಅಂತ. ಅದು ಕೂಡ ದೊಡ್ಡ ಮನೆಯನ್ನ ಪ್ರತಿನಿಧಿಸುವಂಥವರು Shivanna. ದೊಡ್ಡ ಮನೆಗೆ ಕರ್ನಾಟಕದಲ್ಲಿ ತಮ್ಮದೇ ಆದಂಥ ಅಭಿಮಾನಿ ಬಳಗ ನಿಮಗೆಲ್ಲ ಗೊತ್ತಿದೆ, ವಿಶೇಷವಾಗಿ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ Shivanna ನವರು ಅದು ಯಾಕೆ ಆ ರೀತಿಯಾಗಿ ಹೇಳಿದ್ರು ಗೊತ್ತಿಲ್ಲ. Shivanna ನವರಿಂದ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಿದ್ದು ಒಂದೇ ಒಂದು ಖಂಡನೆ, ಕಮಲ್ ಹಾಸನ್ ಆ ರೀತಿಯಾಗಿ ಹೇಳಿದ್ದು ಸರಿ ಅಲ್ಲ ಅಂತ ಹೇಳಿ. ಯಾಕಂದ್ರೆ ವೈಯಕ್ತಿಕವಾದಂಥ ಪ್ರೀತಿ, ವೈಯಕ್ತಿಕವಾದಂಥ ಸ್ನೇಹ ಅದೇನೇ ಇರಬಹುದು, ಆದರೆ ಅದರ ಆಚೆಗೆ ಭಾಷೆ ಅಂತ ಬಂದಂಥ ಸಂದರ್ಭದಲ್ಲಿ ಗಟ್ಟಿಯಾಗಿ ನಿಲ್ಲುವಂಥ ಕೆಲಸವನ್ನ Shivanna ನವರು ಮಾಡಬೇಕಿತ್ತು. ಆದರೆ Shivanna ಅಂಥದ್ದೊಂದು ಕೆಲಸವನ್ನ ಮಾಡಲೇ ಇಲ್ಲ.
ಅದು ಕಮಲ ಹಾಸನ್ರ ಮೇಲಿನ ಪ್ರೀತಿನೋ ಅಥವಾ ಇನ್ಯಾವುದಾದ್ರೂ ಆತಂಕವೋ ಅದ್ಯಾವುದೋ ಗೊತ್ತಿಲ್ಲ, Shivanna ನವರು ಆ ರೀತಿಯಾಗಿ ಕಟುವಾಗಿ ಖಂಡಿಸುವಂಥ ಕೆಲಸವನ್ನ ಮಾಡಲೇ ಇಲ್ಲ. ಅದೇ ಡಾಕ್ಟರ್ ರಾಜ್ಕುಮಾರ್ ಅವರ ಉದಾಹರಣೆಯನ್ನು ಈ ಸಂದರ್ಭದಲ್ಲಿ ತೆಗೆದುಕೊಳ್ಬಹುದು. ಎಂ ಜಿ ಆರ್ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಳ್ಳೆ ಸ್ನೇಹ ಇತ್ತು. ಆದ್ರೆ ಒಮ್ಮೆ ಎಂ ಜಿ ಆರ್ ಅವರು ಅದೇ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಈ ಬೆಂಗಳೂರಿನಲ್ಲಿ ತಮಿಳು ಸೇರಿದಂತೆ ಬೇರೆ ಬೇರೆ ಭಾಷೆ ಮಾತಾಡುವಂಥವ್ರ ಸಂಖ್ಯೆ ಜಾಸ್ತಿ ಇದೆ, ಹೀಗಾಗಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿಬಿಡಬೇಕು ಎನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹಾಗೆ ಎಂ ಜಿ ಆರ್ ಹೇಳಿಕೆಯನ್ನು ಖಂಡಿಸಿ ನಮ್ಮಲ್ಲಿ ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ಆರಂಭ ಆಗುತ್ತೆ. ಆಗ ಡಾಕ್ಟರ್ ರಾಜ್ಕುಮಾರ್ ಅವರೇ ಮುಂದೆ ಬಂದು ತಮ್ಮ ಸ್ನೇಹವನ್ನ ಮರೆತು ಹೇಳಿಕೆಯನ್ನ ಕಟುವಾಗಿ ಖಂಡಿಸ್ತಾರೆ. ಹಾಗೆ ಚಳುವಳಿಯಲ್ಲಿ ಅವರೇ ಮುಂದೆ ನಿಂತು ಭಾಗಿಯೂ ಕೂಡ ಆಗ್ತಾರೆ. ಕೊನೆಯದಾಗಿ ಎಂ ಜಿ ಆರ್ ಕ್ಷಮೆ ಕೂಡ ಕೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರ ಬಳಿ. ಅಂಥದ್ದಾಗಿತ್ತು. ಆದರೆ Shivanna ಅವರ ತಂದೆಯ ಆ ನಡೆಯನ್ನ ಈ ಸಂದರ್ಭದಲ್ಲಿ ಫಾಲೋ ಮಾಡುವಂತ ಕೆಲಸವನ್ನ ಮಾಡಲೇ ಇಲ್ಲ. ಇದು Shivanna ನವರ ಕಥೆ. ಆದ್ರೆ ಮತ್ತೊಂದು ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬೇರೆ ಬೇರೆ ದೊಡ್ಡ ದೊಡ್ಡ ನಟ ನಟಿಯರಿಂದ ಅದು ನಿರೀಕ್ಷೆ ಮಾಡಲಾಗಿತ್ತು ಒಂದು ಕಟುವಾದಂಥ ಖಂಡನೆ. ಕೆಲವೇ ಕೆಲವು ಮಂದಿ ಆ ರೀತಿಯ ಖಂಡಿಸಿದ್ರ ಹೊರತಾಗಿ ಬೇರೆಯವರೆಲ್ಲರೂ ಕೂಡ ಬಾಯಿಗೆ ಜಿಪ್ ಹಾಕೊಂಡು ಸುಮ್ಮನೆ ಕುತ್ಕೊಂಡು ಬಿಟ್ರು. ಇದೇ ತಮಿಳ್ನಾಡಲ್ಲಿ ತಮಿಳು ಭಾಷೆಗೆ ಏನಾದರೂ ಅವಮಾನ ಆಗಿದ್ರೆ ಅಲ್ಲಿಯ ನಟ ನಟರು ಸುಮ್ಮನೆ ಇರ್ತಾ ಇದ್ರ? ನಟ ನಟಿಯರು ಸಾಧ್ಯವೇ ಇಲ್ಲ. ಆದ್ರೆ ನಮ್ಮಲ್ಲಿ ಮಾತ್ರ ನಾವು ಕನ್ನಡ ಅಂತ ಬಂದಾಗ ಒಗ್ಗಟ್ಟಾಗಿದ್ದು ತೀರಾ ತೀರಾ ಕಡಿಮೆ. ಇದೀಗ ಕಮಲ್ ಹಾಸನ್ ವಿಚಾರದಲ್ಲೂ ಕೂಡ ಹಾಗೇ ಆಗ್ತಾ ಇದೆ. ಅದರ ನಡುವೆ ಒಂದಷ್ಟು ಮಂದಿ ಕಮಲ ಹಾಸನ್ರ ಪರವಾಗಿ ಮಾತಾಡೋರು ಇದ್ದಾರೆ. ಉದಾಹರಣೆಗೆ ನಟಿ ರಮ್ಯಾ ಅವ್ರ ಸಿನಿಮಾವನ್ನ ಬ್ಯಾನ್ ಮಾಡೋದು ಸರಿಯಲ್ಲ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಯಾಕೆ ಇವರೆಲ್ಲರೂ ಹೀಗೆ ಮಾತಾಡ್ತಾರೋ ಒಂದು ಕೂಡ ಅರ್ಥ ಆಗೋದಿಲ್ಲ. ಅದರ ನಡುವೆ ಇವತ್ತು ಮತ್ತೆ ಕಮಲ ಹಾಸನ್ ಪ್ರತಿಕ್ರಿಯೆಯನ್ನು ಕೊಟ್ಟರು. ಈಗ ರಾಜ್ಯಸಭಾ ಸದಸ್ಯರಾಗೋದಕ್ಕೆ ಹೊರಟ್ಬಿಟ್ಟಿದಾರಲ್ಲ ಕಮಲ್ ಹಾಸನ್, ಎಂ ಕೆ ಸ್ಟಾಲಿನ್ರನ್ನ ಭೇಟಿಯಾಗಿದ್ರು. ಅವ್ರ ಪಕ್ಷದಿಂದ ಇದೀಗ ರಾಜ್ಯಸಭಾ ಮೆಂಬರ್ ಆಗುವಂತಹ ಕೆಲಸ ಆಗ್ತಾ ಇದೆ. ಅಲ್ಲಿ ಭೇಟಿ ಆಗೋದಕ್ಕೆ ಹೋದ ಸಂದರ್ಭದಲ್ಲಿ ಅದೇ ಪ್ರಶ್ನೆ ಎದುರಾಯಿತು. ಆಗಲೂ ಕೂಡ ಕಮಲ ಹಾಸನ್ ಹೇಳಿದ್ದದೆ, ನಾನು ಕ್ಷಮೆ ಕೇಳಲ್ಲ, ಕ್ಷಮೆ ಕೇಳುವಂತ ತಪ್ಪನ್ನ ಮಾಡಿಲ್ಲ ಅಂತ. ಎಂತಹ ಮೊಂಡುತನ, ಎಂತಹ ದುರಹಂಕಾರ ಅಂತ ಹೇಳಿ. ಹ್ಮ್ ಇಂಥವರಿಗೆಲ್ಲ ತಕ್ಕ ಪಾಠ ಹೇಗೆ ಕಲಿಸ್ಬೇಕು ಅಂದ್ರೆ ಸಿನಿಮಾ ಬ್ಯಾನ್ ಮಾಡೋದಲ್ಲ, ಸಿನಿಮಾ ನಮ್ಮಲ್ಲಿ ರಿಲೀಸ್ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಒಬ್ಬರೇ ಒಬ್ರು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಲೇಬಾರ್ದು. ಅಷ್ಟರ ಮಟ್ಟಿಗೆ ಒಂದು ಪ್ರತಿಭಟನೆಯನ್ನು ದಾಖಲಿಸುವಂತ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ಇಂಥವರೆಲ್ಲರೂ ಕೂಡ ಪಾಠ ಕಲಿಯೋದಿಲ್ಲ. ಅಂತಾದ್ರೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ಕಮಲ ಹಾಸನ, ನಾಳೆ ಇನ್ನೊಂದು ಯಾವುದೋ ಹಾಸನ ಬಂದು ಅದೇ ರೀತಿಯಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರ ಆಚೆಗೆ ಕಮಲ ಹಾಸನ್ ತಿಳ್ಕೊಳ್ಬೇಕಾದಂಥ ಒಂದಷ್ಟು ವಿಚಾರಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಅವರ ಸಹೋದರ Charu Haasan national film film award ಅನ್ನು ಪಡೆದಿದ್ದು ಕನ್ನಡ ಸಿನಿಮಾ ತಬರನ ಕತೆ ಎನ್ನುವಂಥ ಸಿನಿಮಾಗೆ. ಇದೇ ಕಮಲ ಹಾಸನ್ ಸ್ವತಃ ಒಂದಷ್ಟು ಕನ್ನಡ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ಕನ್ನಡದ ಇತಿಹಾಸವನ್ನ, ಇತಿಹಾಸದ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಒಂದು ಪ್ರತ್ಯೇಕವಾದಂಥ ವಿಡಿಯೋವನ್ನೇ ಮಾಡಬಹುದು. ಚುಟುಕಾಗಿ ಹೇಳೋದಾದ್ರೆ ಈ ಕನ್ನಡ, ತಮಿಳು ಈ ಎಲ್ಲ ಭಾಷೆಗಳು ಕೂಡ ಪ್ರೋಟೋ ದ್ರಾವಿಡಿಯನ್ ಅಂತ ಕರಿತೀವಿ ಅಥವಾ ಮೂಲ ದ್ರಾವಿಡ ಅಂತ ಏನ್ ಕರಿತೀವಿ, ಆ ಭಾಷೆಯಿಂದ ಹುಟ್ಟಿಕೊಂಡಂಥವು. ಅಂದ್ರೆ ತಮಿಳು, ಕನ್ನಡ ಇವೆಲ್ಲವೂ ಕೂಡ ಹೆಚ್ಚು ಕಡಿಮೆ ಒಂದೇ ಕಾಲಘಟ್ಟದಲ್ಲಿ ಹುಟ್ಟಿಕೊಂಡಂಥ ಭಾಷೆಗಳು. ಅದಾದ ಬಳಿಕ ಕವಲು ಒಡಿತಾ ಹೋಗಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗಿ ತನ್ನದೇ ಆದಂಥ ಲಿಪಿಯನ್ನ ಹೊಂದಿ ತನ್ನದೇ ಆದಂಥ ರೀತಿಯಲ್ಲಿ ಜನರ ಆಡು ಭಾಷೆ ಆದಂಥವು ಈ ತಮಿಳು, ಕನ್ನಡ ಈ ಎಲ್ಲ ಭಾಷೆಗಳು ಕೂಡ. ಅಂದರೆ ತಮಿಳು ಕನ್ನಡಕ್ಕೆ ಮಾತೃಭಾಷೆ ಅಲ್ಲ, ತಮಿಳು ಕನ್ನಡ ಇವೆಲ್ಲವೂ ಕೂಡ ಸಹೋದರ ಭಾಷೆಗಳು, ಹೆಚ್ಚು ಕಡಿಮೆ ಒಟ್ಟೊಟ್ಟಿಗೆ ಹುಟ್ಟಿಕೊಂಡಂಥ ಭಾಷೆಗಳು. ಅದರಲ್ಲೂ ಕೂಡ ಪ್ರಪ್ರಥಮ ಬಾರಿಗೆ ಪೂರ್ಣ ಪ್ರಮಾಣದ ಸ್ವಂತ ಲಿಪಿಯನ್ನು ಹೊಂದಿದಂಥ ಭಾಷೆ ಅಂದರೆ ಅದು ಕನ್ನಡ. ಈ ಎಲ್ಲ ಭಾಷೆಗಳಿಗೂ ಕೂಡ ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇದೆ. ಮೊದಲು ತಮಿಳು ಬಂದು ಅದರಿಂದ ಕನ್ನಡ ಹುಟ್ಟಿಕೊಂಡಿದ್ದಲ್ವೇ ಅಲ್ಲ, ಒಟ್ಟೊಟ್ಟಿಗೆ ಹುಟ್ಟಿಕೊಂಡು ಒಟ್ಟೊಟ್ಟಿಗೆ ಬೆಳೆದಂಥ ಭಾಷೆಗಳು, ಅದಾದ ಬಳಿಕ ಬೇರೆ ಬೇರೆ ರೂಪವನ್ನು ಪಡಿತಾ ಬೆಳವಣಿಗೆ ಹೊಂದಿದಂಥ ಭಾಷೆಗಳು. ಹೀಗಾಗಿ ಸಹೋದರ ಭಾಷೆಗಳು ಅಂತ ಕರಿತೀವಿ ಹೊರತಾಗಿ ತಮಿಳು ಮಾತೃಭಾಷೆ ಅಥವಾ ಮೂಲ ಭಾಷೆ ಅಲ್ವೇ ಅಲ್ಲ. ಆದರೆ ಸಾಕಷ್ಟು ತಮ್ ತಮಿಳಿಯನ್ಸಲ್ಲಿ ಅಥವಾ ತಮಿಳುನಾಡಲ್ಲಿ ಇರುವಂಥವರಿಗೆ ಅದೊಂದು ಶ್ರೇಷ್ಠತೆಯ ಅಮಲಿದೆ. ನಾವೇ ಮೂಲ, ನಮ್ಮಿಂದ ಬೇರೆ ಎಲ್ಲ ಭಾಷೆಗಳು ಕೂಡ ಹುಟ್ಟುಕೊಂಡವು ಅಂತ ಹೇಳಿ. ಅದ್ಯಾರು ಅವರ ತಲೆ ಒಳಗೆ ತುಂಬಿದ್ರೋ ಗೊತ್ತಿಲ್ಲ. ಸಾಕಷ್ಟು ಕಡೆಗಳಲ್ಲಿ ಅವರ ತಲೆ ಒಳಗಡೆ ಅದನ್ನೇ ತುಂಬುವಂಥ ಕೆಲಸವನ್ನ ಮಾಡಲಾಗುತ್ತೆ. ಆ ಕಾರಣಕ್ಕಾಗಿ ವಿಪರೀತ ಶ್ರೇಷ್ಠತೆಯ ನಶೆಯಲ್ಲಿ ಅವರೆಲ್ಲರೂ ಕೂಡ ತೇಲಾಡುವಂಥ ಕೆಲಸವನ್ನ ಮಾಡ್ತಾರೆ. Kamal haasan ಇದೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಮಾತಾಡುವಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಒಟ್ಟಾರೆಯಾಗಿ ಇದಕ್ಕೆ ದೊಡ್ಡ ಮಟ್ಟಿಗಿನ ಖಂಡನೆ ವ್ಯಕ್ತವಾಗಬೇಕು. ಇದೀಗ Kamal haasan ಪಟ್ಟು ಹಿಡಿದಿದ್ದಾರಲ್ಲ, ನಾನು ಕ್ಷಮೆ ಕೇಳಲ್ಲ ಅಂತ ಹೇಳಿ, ಈಗ ಅವರ ಸಿನಿಮಾ ಬ್ಯಾನ್ ಆಗಲೇಬೇಕು. ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕು. ಸುಮ್ಮನೆ ಗಡುವು ಕೊಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂದ್ರೆ ಇಂಥವ್ರು ಪಾಠ ಕಲಿಯಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.